ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, kaalabhairava jayanti ಯಾವಾಗ ಮತ್ತು ಈ ಒಂದು ಕಾಲಭೈರವ ಜಯಂತಿಯನ್ನು ಯಾಕೆ ಆಚರಣೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. kaalabhairava jayanti ನೋಡ್ರಿ, ಅಥವಾ ಕಾಲಾಷ್ಟಮಿ ಅಂತ ಕರೀತಾರೆ. ಇದು ಏನಪ್ಪ ಅಂದ್ರೆ ಪರಮಾತ್ಮ ಶಿವನ ಒಂದು ಉಗ್ರ ರೂಪವಾದ ಭಗವಾನ್ ಭೈರವನಿಗೆ ಗೌರವಿಸುವ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದ್ರೆ ಪರಬ್ರಹ್ಮ ಅಥವಾ ಪರಮಸತ್ಯವನ್ನು ವಿವರಣೆ ಕೊಡ್ತಾನೆ ಅಂತಲೇ ಹೇಳ್ಬೋದು ನೋಡ್ರಿ. ಇದೇನಪ್ಪ ಅಂತಂದ್ರೆ ತಪ್ಪು ಮಾಡಿದ ಜನರನ್ನು ಶಿಕ್ಷಿಸ್ತಾನೆ ಮತ್ತು ಶರಣಾದ ಜನರನ್ನು ರಕ್ಷಿಸ್ತಾನೆ ಕಾಲಭೈರವ ಅಂತ ನಂಬಿಕೆ ನೋಡ್ರಿ. ಕಾಲಭೈರವ ದೇವರು ನೋಡ್ರಿ 64 ಭೈರವರ ಒಂದು ನೇತೃತ್ವದ 8 ಭೈರವರನ್ನು ಆಳಿದ್ರು ಅಂತ ಪುರಾಣದಲ್ಲಿ ಹೇಳಲಾಗತ್ತೆ. ಪ್ರತಿ ವರ್ಷ ಏನಪ್ಪ ಅಂದ್ರೆ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಈ ಒಂದು ಅಷ್ಟಮಿಯನ್ನು, ಕಾಲಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ಈ ದಿನದಂದು ನೋಡ್ರಿ ಭಕ್ತರು ಉಪವಾಸ ಇದ್ದು ದೇವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ದೇವರಿಗೆ ಏನಪ್ಪ ಅಂದ್ರೆ ಉತ್ತರ ಭಾರತದ ಭಾಗದೊಳಗೆ ಈ ಕಾಲಭೈರವ ಜಯಂತಿಯನ್ನು ಮಾರ್ಗಶಿರ ಮಾಸದಲ್ಲಿ ನಡೆಸಿದರೆ, ದಕ್ಷಿಣ ಭಾರತೀಯರು ಏನಪ್ಪ ಅಂದ್ರೆ ಕಾರ್ತಿಕ ಮಾಸದಲ್ಲಿ ನಡೆಸ್ತಾರೆ. ಆದಾಗ್ಯೂ ಏನಂತಂದ್ರೆ ಕಾಲಭೈರವ ಜಯಂತಿಯನ್ನು ಆಚರಣೆ ಮಾಡ್ತಾರೆ ನೋಡ್ರಿ. ಇದೇನಂದ್ರೆ ಭಗವಾನ್ ಶಿವನು ಏನಪ್ಪ ಅಂದ್ರೆ ಭೈರವ ರೂಪದಲ್ಲಿ ಇಂತಹ ದಿನಗಳಲ್ಲಿ ಕಾಣಿಸ್ಕೊಂಡ್ರು ಅಂತ ನಂಬಲಾಗತ್ತೆ. ಪೌರಾಣಿಕವಾಗಿ ಈ ದಿನವನ್ನು ಭಗವಾನ್ ಕಾಲಭೈರವನ ಜನ್ಮದಿನ ಅಂತ ಪರಿಗಣನೆ ಮಾಡ್ತಾರೆ. ಜನರು ದೇವರನ್ನು ಸೂಕ್ತವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ, ದೇವರ ಆಶೀರ್ವಾದವನ್ನು ಕೂಡ ಪಡ್ಕೊತಾರೆ ಅಂತ ಹೇಳ್ಬೋದು. 2025ರ ಕಾಲಭೈರವ ಜಯಂತಿಯನ್ನು ನಾವು ಯಾವಾಗ ಆಚರಣೆ ಮಾಡೋದಂತ ನೋಡೋದಾತಂದ್ರೆ, ಈ ವರ್ಷ ನೋಡಿರಿ ನವಂಬರ್ 12ನೇ ತಾರೀಕು ಕಾಲಭೈರವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ. ಮತ್ತು ಭಗವಾನ್ ಶಿವನ ಭಕ್ತರು ಕೂಡ ಭಾರತದಲ್ಲಿ ಈ ದಿನವನ್ನು ಅತ್ಯಂತ ಉತ್ಸಾಹ ಮತ್ತು ವೈಭವದಿಂದ ಆಚರಣೆಯನ್ನು ಮಾಡ್ತಾರೆ. ಕಾಲಭೈರವ ಜಯಂತಿ ಏನಪ್ಪ ಅಂದ್ರೆ ಬುಧವಾರ ದಿವಸ, ನಾಳೆ ನವಂಬರ್ 12ನೇ ತಾರೀಕು ಇದೆ. ಅಷ್ಟಮಿ ತಿಥಿ ಪ್ರಾರಂಭ ನೋಡೋದಾತಪ್ಪ ಅಂದ್ರೆ ನವಂಬರ್ 11ನೇ ತಾರೀಕು 11 ಗಂಟೆಗೆ ಪ್ರಾರಂಭ ಆಗುತ್ತೆ ನೋಡ್ರಿ ಇದು. ಮತ್ತು ಅಷ್ಟಮಿ ತಿಥಿ ಮುಗಿಯೋದೇನಪ್ಪ ಅಂದ್ರೆ ನವಂಬರ್ 10ನೇ ತಾರೀಕು ಅಷ್ಟಮಿ ತಿಥಿ ಮಧ್ಯಾಹ್ನ 12 ಗಂಟೆಗೆ ಮುಗಿತೈತಿ. ಅಷ್ಟಮಿ ತಿಥಿ ಪ್ರಾರಂಭ ಮತ್ತು ಕೊನೆ ನೋಡ್ರಿ. ಹಾಗಾಗಿ 12ನೇ ತಾರೀಕು ಆಚರಣೆಯನ್ನು ಮಾಡುವಂಥದ್ದು. ಕಾಲಭೈರವ ಯಾರು ಅಂತ ನೋಡೋದಾತಪ್ಪ ಅಂತಂದ್ರೆ, ಕಾಲಭೈರವ ನೋಡ್ರಿ ಶಿವನ ಒಂದು ಉಗ್ರ ರೂಪ ಅಂತಲೇ ಹೇಳ್ಬೋದು. ಆತನನ್ನು ಗೌರವಿಸಲು ಕಾಲಭೈರವ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ. ಈ ದಿನವನ್ನು ಕಾಲಭೈರವ ದೇವರ ಜನ್ಮ ವಾರ್ಷಿಕೋತ್ಸವದ ಅಂಗವಾಗಿ ಆಚರಣೆಯನ್ನು ಮಾಡಲಾಗುತ್ತೆ. ಮತ್ತು ವಿಶೇಷವಾಗಿ ಈ ದಿನ ಶಿವನನ್ನು ಕಾಲಭೈರವ ರೂಪದಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಈ ಭಕ್ತರು ಏನಂದ್ರೆ ಈ ದಿನ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಾರೆ. ಮಂಗಳವಾರ ಮತ್ತು ಭಾನುವಾರ ನೋಡ್ರಿ ಆಚರಿಸುವಂಥ ಈ ದಿನ ಮಂಗಳಕರ ಅಂತ ಹೇಳ್ತಾರೆ. ಬಟ್ ಆದರೆ ಅಷ್ಟಮಿ ತಿಥಿ ಯಾವಾಗ ಬರುತ್ತೆ ಅದನ್ನು ನೋಡಿಕೊಂಡು ಮಾಡ್ತಾರೆ. ಇದನ್ನು ಏನಂದ್ರೆ ಮಂಗಳವಾರ ಭಾನುವಾರನ ಕಾಲಭೈರವನಿಗೆ ಅರ್ಪಿಸಲಾಗೈತಿ. ಹಾಗಾಗಿ ಮಹಾಕಾಲ ಭೈರವ ಅಷ್ಟಮಿ ಅಥವಾ ಕಾಲಭೈರವ ಅಷ್ಟಮಿ ಅಂತ ಕೂಡ ಕರೀತಾರೆ.
ಕಾಲ ಭೈರವ ದೇವರ ಮೂಲ ನೋಡ್ರಿ. ಈ ಕಾಲಭೈರವ ಜಯಂತಿಯನ್ನು ಶುಭ ದಿನದ ಅಂತಲೇ ಪರಿಗಣನೆ ಮಾಡ್ತಾರೆ. ಸ್ಕಂದ ಪುರಾಣದೊಳಗೆ ಇದನ್ನು ಉಲ್ಲೇಖವನ್ನು ಮಾಡಿರ್ತಾರೆ ನೋಡ್ರಿ. ಒಮ್ಮೆ ವಿಷ್ಣು ಮತ್ತು ಬ್ರಹ್ಮದೇವರ ನಡುವೆ ಏನಂತಂದರೆ ಯಾರು ಶ್ರೇಷ್ಠರು ಅಂತ ವಾಗ್ವಾದ ನಡೀತೈತಿ. ಆ ನಂತರ ಆ ವಾದ ಏನಪ್ಪ ಅಂದ್ರೆ ಜಗಳಕ್ಕೆ ತಿರುಗಿತಂತ. ಈ ಒಂದು ವಾದಗಳ ನಡುವೆ ಎಲ್ಲ ದೇವರು ಏನಂದ್ರೆ ವೇದಗಳಿಂದ ಉತ್ತರಗಳನ್ನು ಪಡೆಯಲು ಪರಿಗಣಿಸ್ತಾರೆ. ಹಾಗಾಗಿ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತನ್ನು ಹೊಂದಿರುವವರೇ ಅತ್ಯುತ್ತಮ ಅಂತಂದು ವೇದಗಳು ಉತ್ತರಿಸಿದವು. ವೇದಗಳಿಂದ ಬಂದ ಉತ್ತರ ನೋಡ್ರಿ ಶಿವನ ಕಡೆಗೆ ಹೋಗುತ್ತಾ ಆತ ಏನಂತಂದ್ರೆ ಅತ್ಯುತ್ತಮವಾದದ್ದನ್ನು ತೋರಿಸಿತು ಅಂತಂದು ಹೇಳಲಾಗತ್ತೆ ನೋಡ್ರಿ. ಇದನ್ನು ತಿಳಿದಂಥ ವಿಷ್ಣು ಏನಂದ್ರೆ ವೇದಗಳಲ್ಲಿ ಬರೆದ ಉತ್ತರವನ್ನು ಒಪ್ಕೊತಾನೆ ಮತ್ತು ಬ್ರಹ್ಮ ಅದರಿಂದ ಏನಂದ್ರೆ ಸಂತೋಷ ಆಗೋದಿಲ್ಲ. ಬ್ರಹ್ಮನಿಗೆ ಏನಪ್ಪ ಅಂದ್ರೆ ಶಿವನಿಗೆ ಹಲವಾರು ಕೆಟ್ಟ ಮಾತುಗಳನ್ನು ಹೇಳ್ತಾನೆ ಮತ್ತು ಬ್ರಹ್ಮನ ಈ ವರ್ತನೆಯಿಂದ ಏನಾಗುತ್ತಂದ್ರೆ ಶಿವನಿಗೆ ಸಿಟ್ಟು ಬರುತ್ತೆ. ಆದ್ದರಿಂದ ಕಾಲಭೈರವ ಏನು ಮಾಡ್ತಾನಂದ್ರೆ ಶಿವನ ಒಂದು ದೈವಿಕ ಶಕ್ತಿಯಿಂದ ಹುಟ್ಕೊಂಡ ಅಂತಂದು ಹೇಳಲಾಗುತ್ತೆ ಮತ್ತು ಆತನ ಉಗ್ರ ರೂಪಕ್ಕೆ ಹೆಸರುವಾಸಿಯಾಗಿದ್ದಾನೆ ಅಂತಂದು ಹೇಳ್ಬೋದು ನೋಡ್ರಿ. ಕಾಲಭೈರವನಿಗೆ ದೈವಿಕ ಶಕ್ತಿಯಿಂದ ಅನುಗ್ರಹಿಸಲ್ಪಟ್ಟು ಅವನ ಒಂದು ಬ್ರಹ್ಮನ ಐದನೇ ತಲೆಯನ್ನು ತನ್ನ ಎಡಗೈ ಕಿರುಬೆರಳಿನಿಂದ ಕೊಂದನಂತ. ಹೀಗಾಗಿ ಈ ಘಟನೆ ಪರಿಣಾಮ ಏನಪ್ಪ ಅಂದ್ರೆ ಬ್ರಹ್ಮದೇವರು ತಮ್ಮ ತಪ್ಪನ್ನು ಒಪ್ಕೊಂಡು ಶಿವನಲ್ಲಿ ಕ್ಷಮೆಯನ್ನು ಕೇಳ್ತಾರೆ. ಶಿವನು ಅದನ್ನು ಸ್ವೀಕಾರವನ್ನು ಮಾಡ್ತಾನೆ. ಆದ್ರೆ ಬ್ರಹ್ಮನ ಐದನೇ ತಲೆಯನ್ನು ಕೊಲ್ಲುವಂಥ ಕಾರ್ಯವನ್ನು ಭೈರವನಿಗೆ ವಹಿಸಲಾಗುತ್ತೆ ನೋಡ್ರಿ. ಶಿವನು ಭೈರವನಿಗೆ ಕಾಶಿಗೆ ಹೋಗಿ ಬ್ರಹ್ಮನ ಐದನೇ ತಲೆಯನ್ನು ಕೊಲ್ಲುವಂತಹ ಒಂದು ಪಾಪವನ್ನು ತೊಡೆದು ಹಾಕಲು ಹೇಳ್ತಾನೆ. ಆ ನಂತರ ನೋಡ್ರಿ ಶಿವನ ಅವರನ್ನು ರಕ್ಷಕ ಆಗಿ ನೇಮಿಸ್ತಾನಂತೆ. ಹೀಗಾಗಿ ಕಾಶಿಯಲ್ಲಿ ಕಾಲಭೈರವನನ್ನು ಪೂಜೆಯನ್ನು ಮಾಡಲಾಗುತ್ತೆ. ಎಲ್ಲ ಅಲ್ಲಿ ಯಾರ್ಯಾರು ಹೋಗಿರ್ತಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ನೋಡ್ರಿ. ಆದಷ್ಟು ಯಾರು ಕಾಶಿಗೆ ಹೋಗಿರ್ತಾರೆ ನೋಡ್ರಿ ವಿಶ್ವನಾಥನ ದರ್ಶನಕ್ಕೆ, ಅವರು ಅಲ್ಲಿ ಭೈರವನ ದರ್ಶನ ಕೂಡ ಮಾಡಿ ಬರ್ತಾರೆ. ಕಾಲಭೈರವನ ಒಂದು ಪೂಜಿಸದೆ ಇದು ಏನಪ್ಪ ಅಂದ್ರೆ ಅಪೂರ್ಣವಾದಂತೆ ಅಂತಂದು ಹೇಳ್ತಾರೆ ನೋಡ್ರಿ. ಈ ದೇವರನ್ನು ಪೂಜಿಸೋದ್ರಿಂದ ಏನಪ್ಪ ಅಂದ್ರೆ ಜನರು ದುಃಖಗಳಿಂದ ಮುಕ್ತರಾಗ್ಬೋದು. ಮತ್ತು ಪೂಜೆಯ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳೋದಾತಪ್ಪ ಅಂತಂದ್ರೆ ಕಾಲಭೈರವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವಂಥದ್ದು ಮಹತ್ವವಾದಂಥದ್ದು ನೋಡ್ರಿ. ಇದನ್ನೇನಂತಂದ್ರೆ ನಾರದ ಪುರಾಣದೊಳಗೆ ಹೇಳಿರ್ತಾರೆ. ಮತ್ತು ಕಾಲಭೈರವನನ್ನು ಮೆಚ್ಚಿಸುವವನು ಏನಂದ್ರೆ ಹಿಂದಿನ ಪಾಪಗಳಿಂದ ಮುಕ್ತನಾಗ್ತಾನೆ ಮತ್ತು ಕನಸುಗಳನ್ನು ಕೂಡ ಆತ ಸಾಧನೆ ಮಾಡ್ತಾನೆ ಅಂತ ಹೇಳ್ತಾರೆ. ಈ ದಿನದಂದು ನೋಡ್ರಿ ಕಾಲಭೈರವನನ್ನು ಪೂಜಿಸಿದರೆ ಎಲ್ಲ ರೀತಿಯ ಕಾಯಿಲೆ ಮತ್ತು ದೈಹಿಕ ಅಸ್ವಸ್ಥತೆಗಳೇನಾದರೂ ಇದ್ದರೆ ಅದರಿಂದ ಕೂಡ ಮುಕ್ತರಾಗ್ಬೋದು ಅಂತಂದು ಹೇಳ್ಬೋದು. ಮತ್ತು ಕಾಲಭೈರವನು ಶಿವನ ಅತ್ಯಂತ ಆಕ್ರಮಣಕಾರಿ ರೂಪವನ್ನು ಪ್ರತಿನಿಧಿಸ್ತಾನೆ ಮತ್ತು ಭಕ್ತರು ಏನಂದ್ರೆ ಕಾಲಭೈರವ ಜಯಂತಿಯ ದಿನದಂದು ಆತನನ್ನು ಮೆಚ್ಚಿಸ್ತಾರೆ ಅಂತಂದು ಹೇಳತ್ತಾರೆ ನೋಡ್ರಿ. ಕಾಲಭೈರವ ಜಯಂತಿಯನ್ನು ಆಚರಿಸಲು ಬಯಸೋರು ಏನಪ್ಪ ಅಂದ್ರೆ ಬೆಳಗ್ಗೆನೇ ಬೇಗ ಎದ್ದು ಬ್ರಹ್ಮ ಮುಹೂರ್ತದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಮತ್ತು ಗಂಗಾಜಲ ಸುಲಭವಾಗಿ ಲಭ್ಯ ಇದ್ದರೆ ಈ ದಿನ ಏನಪ್ಪ ಅಂತಂದ್ರೆ ಗಂಗಾಜಲದಿಂದ ಒಬ್ಬ ವ್ಯಕ್ತಿ ಮಾಡ್ಬೋದಂಥ ಅತ್ಯಂತ ಒಳ್ಳೆಯ ಕೆಲಸ ಏನಂದರೆ ತನ್ನನ್ನು ತಾನು ಶುದ್ಧೀಕರಣ ಮಾಡ್ಕೊಳ್ಳೋದು ಮತ್ತು ಉಪವಾಸದ ಮೂಲಕ ಈ ಜಯಂತಿಯನ್ನು ಆಚರಿಸ್ತಾರೆ ನೋಡಿರಿ. ಪೂರ್ವಜರನ್ನು ಸ್ಮರಿಸಿದ ನಂತರ ಶ್ರಾದ್ದವನ್ನು ಕೂಡ ಮಾಡ್ತಾರೆ. ಈ ಅದೃಷ್ಟದ ದಿನದಂದು ಏನಂದ್ರೆ ಕಾಲಭೈರವ ಮಂತ್ರವನ್ನು ಕೂಡ ಪಠಣೆಯನ್ನು ಮಾಡ್ಬೋದು. ಇದು ಏನಂತಂದ್ರೆ ನಿಮ್ಗೆ ಯಾವುದು ಗೊತ್ತಿರುತ್ತೋ ಅದನ್ನು ಹೇಳ್ರಿ. ಮತ್ತು ಸಾಧ್ಯ ಆದ್ರೆ ಇಲ್ಲ ಅಂದ್ರೆ ಭೈರವ ಏನಮ್ಮ ನಿನಗೆ ನಾನು ನಮಸ್ಕರಿಸುತ್ತೇನೆ ಅಂತ ಈ ಒಂದು ಮಂತ್ರವನ್ನು ಬಳಸಿ ಭಗವಾನ್ ಕಾಲಭೈರವನನ್ನು ಕೂಡ ಪೂಜೆಯನ್ನು ಮಾಡ್ಬೋದು. ಮತ್ತು ಕೆಲವೊಂದು ತಿನ್ನೋದಿಲ್ಲ ಈ ದಿವಸ ಕೆಲವರು. ಮತ್ತು ಇನ್ನೊಂದು ವಿಶೇಷ ಏನಂತಂದ್ರೆ ಈ ಜಯಂತಿದು ಉಪವಾಸ ಮುಗಿದ ನಂತರ ಕಪ್ಪಗಿರೋ ನಾಯಿಗೆ ಸಿಹಿ ರೊಟ್ಟಿಯನ್ನು ತಿನ್ನಿಸ್ಬೇಕು ಅಂತ ಹೇಳ್ತಾರೆ. ಇದನ್ನು ಆಚರಣೆ ಮಾಡಿದಕ್ಕೂ ಇದು ಫಲ ಸಿಗುತ್ತೆ ಅಂತಂದು ನಂಬಲಾಗುತ್ತೆ ನೋಡಿರಿ. ಅಂದರೆ ಈ ಪೂಜೆಯನ್ನು ಮಾಡಿದಕ್ಕೆ. ಮತ್ತು ಇನ್ನೊಂದು ಏನಂದ್ರೆ ಮಧ್ಯರಾತ್ರಿಯಲ್ಲಿ ಉದ್ದಿನಬೇಳೆ, ಸಾಸಿವೆ ಎಣ್ಣೆ, ಕಪ್ಪು ಎಳ್ಳು ಧೂಪವನ್ನು ಕೂಡ ಕಾಲಭೈರವನಿಗೆ ದೀಪವನ್ನು ಬೆಳಗಿ ಪೂಜೆಯನ್ನು ಮಾಡೋದು ಸಹ ಆಗತ್ತೆ ನೋಡಿರಿ. ಈ ಥರ ವೈದಿಕ ವಿಧಿವಿಧಾನಗಳ ಮೂಲಕ ಪೂಜಾ ವಿಧಿಯನ್ನು ನಿರ್ವಹಿಸೋದು ಮಾಡ್ಬೇಕು ನೋಡಿರಿ. ಇದಿಷ್ಟೇನಪ್ಪ ಅಂತಂದ್ರೆ ಕಾಲಭೈರವ ಸ್ವಾಮಿಯ ಒಂದು ಪೂಜೆ ಮಾಹಿತಿ. ಮತ್ತು ಕಾಲಭೈರವ ಅಷ್ಟಕವನ್ನಾದರೂ ಹೇಳ್ಕೊಬೋದು ಅಥವಾ ಕಾಲಭೈರವ ಪೂಜಾ ಮಂತ್ರ ನಿಮ್ಗೆ ಗೊತ್ತಿರೋ ಮಂತ್ರವನ್ನಾದರೂ ಹೇಳ್ಬೋದು ನೋಡಿರಿ. ಅಷ್ಟಕ ಬಂದರೆ ಅಷ್ಟಕ ಬುಕ್ಕೆಲ್ಲ ಇರ್ತವೆ, ನೋಡ್ಕೊಂಡು ಹೇಳ್ಬೋದು. ಈ ಕಾಲಭೈರವ ಅಷ್ಟಕ ನೋಡಿರಿ ಜನರಿಗೆ ಸದಾಚಾರದ ಹಾದಿಯಲ್ಲಿ ಹೇಗೆ ಸಾಗಬೇಕು ಅನ್ನೋದ್ರ ಬಗ್ಗೆ ಮಾರ್ಗದರ್ಶನ ನೀಡುತ್ತೆ. ಮತ್ತು ಜನರ ಪಾಪಗಳು ಮತ್ತು ಕೆಟ್ಟ ಕರ್ಮದ ಪರಿಣಾಮಗಳನ್ನು ಕೂಡ ಇದು ನಿವಾರಿಸುತ್ತೆ ಅಂತ ಹೇಳ್ಬೋದು. ರಾಹುಕೇತು ಮತ್ತು ಶನಿದೋಷಗಳ ಒಂದು ಋಣಾತ್ಮಕ ಪರಿಣಾಮವನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಇದನ್ನು ಪಠಿಸುವಂಥ ಮೂಲಕ ಜನರು ಏನಪ್ಪ ಅಂದ್ರೆ ಅವ್ರ ದೀರ್ಘಕಾಲದ ಸಮಸ್ಯೆಗಳನ್ನು, ಜೀವನದಲ್ಲಿ ಅಡೆತಡೆಗಳನ್ನು ಕೂಡ ನಿವಾರಿಸ್ಬೋದು ನೋಡಿರಿ. ಇದು ಅಷ್ಟಕದ ಒಂದು ಶಕ್ತಿ ಅಂತಲೇ ಹೇಳ್ಬೋದು. ಯಾರು ಈ ಜಯಂತಿಯನ್ನು ಆಚರಣೆ ಮಾಡ್ತಾರೆ ನೋಡಿರಿ, ಅವ್ರಿಗೇನಪ್ಪ ಅಂದ್ರೆ ಆರ್ಥಿಕ ಸಮಸ್ಯೆಗಳ ಒಂದು ನಿವಾರಣೆ ಕೂಡ ಆಗುತ್ತೆ ಮತ್ತು ಅದ್ರ ಜೊತೆಗೆ ಸಂಬಂಧಗಳಲ್ಲಿ ಕೂಡ ಸಾಮರಸ್ಯವನ್ನು ಸಾಧಿಸಲು ಇದು ಪರಿಣಾಮ ಆಗುತ್ತೆ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಉತ್ತಮ ಆರೋಗ್ಯ, ಇದಿಷ್ಟೇನಪ್ಪ ಅಂದ್ರೆ ಒಳ್ಳೆಯ ಒಂದು ಫಲಿತಾಂಶನ ಸಿಗುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಧೈರ್ಯ ಮತ್ತು ಧನಾತ್ಮಕತೆ ಕೂಡ ಹೆಚ್ಚಾಗುತ್ತೆ ಈ ಒಂದು ಆಚರಣೆ ಮಾಡೋದ್ರಿಂದ. ವ್ಯಾಪಾರ, ಶಿಕ್ಷಣ ಮತ್ತು ವೃದ್ಧಿಗಳಲ್ಲಿ ಕೂಡ ಅಭಿವೃದ್ಧಿಯನ್ನು ಇದು ಉತ್ತೇಜನ ಕೊಡುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ನಕಾರಾತ್ಮಕತೆ ಹೋಗಿ ನೋಡಿರಿ ಸಕಾರಾತ್ಮಕತೆ ಬರುತ್ತೆ ಇದರಿಂದ. ಇದಿಷ್ಟು ಕಾಲ ಭೈರವ ಜಯಂತಿಯ ಒಂದು ಮಹತ್ವದ ಮಾಹಿತಿ ನೋಡಿರಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಹಂಗೆ ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.